Karnataka ಬ್ಯಾಂಕ್ಗೆ ನೂರರ ಸಂಭ್ರಮ.
Evening, ladies and gentlemen, and my sweet little children. ಎಲ್ಲರಿಗೂ ನಮಸ್ಕಾರ. Hundred years back, in the year nineteen twenty-four, our founding fathers had a dream that we should have a bank in Mangalore. It started with a journey in Mangalore on February eighteenth in the year nineteen twenty-four. And this year, twenty twenty-four, our dear Karnataka Bank is celebrating its centenary year. Aren't we all proud?
ಬ್ಯಾಂಕಿನ ಹಿರಿಯ ನಿವೃತ್ತ ಸಿಬ್ಬಂದಿ ಶಿವನಂಜೇಗೌಡ ಹಾಗೂ ಮುಖ್ಯ ಪ್ರಬಂಧಕರಾದ ಶ್ರೀ ವಿ ಟಿ ಜಾನ್ ರವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು, ನಿನ್ನ ಸನ್ನಿಧಾನಕ್ಕೆ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು.
Karnataka ದಲ್ಲಿ ಹುಟ್ಟಿ ಬೆಳೆದು ದೇಶದಾದ್ಯಂತ ಕೋಟ್ಯಾಂತರ ಗ್ರಾಹಕರ ಮನೆ ಮಾತಾಗಿರುವ ಕರ್ನಾಟಕ ಬ್ಯಾಂಕ್ ತಾಂತ್ರಿಕತೆ ಹಾಗೂ ಉತ್ತಮ ಸೇವೆಯಿಂದ ಬ್ಯಾಂಕಿಂಗ್ ಕ್ಷೇತ್ರದಲ್ಲೇ ಅಗ್ರಗಣ್ಯವಾಗಿ ಬೆಳೆದಿದೆ ಎಂದು Chikmagalur ಕರ್ನಾಟಕ ಬ್ಯಾಂಕ್ ಮುಖ್ಯ ಪ್ರಬಂಧಕರಾದ ವಿ ಟಿ ಜಾನ್ ರವರು ಕರ್ನಾಟಕ ಬ್ಯಾಂಕ್ ಮುಖ್ಯ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ಬ್ಯಾಂಕ್ನ ನೂರರ ಸಂಭ್ರಮ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
Today we are here to celebrate the hundred years of Karnataka Bank. So it's a great moment of celebration, pleasure for all of us.
ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾಮಾನ್ಯರ ಜನರ ಆರ್ಥಿಕತೆ ಉತ್ತಮಪಡಿಸುವ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ಮಂಗಳೂರಿನಲ್ಲಿ ಪ್ರಾರಂಭವಾದ ಒಂದು ಚಿಕ್ಕ ಬ್ಯಾಂಕ್ ಇಂದು ವಿಶ್ವದಾದ್ಯಂತ ಸಾವಿರಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದ್ದು, ಸಾವಿರ ಕೋಟಿಗೂ ಅಧಿಕ ಲಾಭದಾಯಕತೆ ಹೊಂದಿದ್ದು, ಈ ಅಭಿವೃದ್ಧಿಗೆ ಬ್ಯಾಂಕ್ನ ಸಹೋದ್ಯೋಗಿಗಳು ಹಾಗೂ ಕುಟುಂಬಸ್ಥರ ಸಹಕಾರ, ಪ್ರೋತ್ಸಾಹ ಕಾರಣ ಎಂದು ಹೇಳಿದರು.
So if you look at the journey of Karnataka Bank, as my colleague said, We started in the year nineteen twenty-four at a coastal district of uh, Karnataka, Mangalore, that is Mangalore. And uh, over the years, it has grown, grown to different, uh, across the country with almost uh, one thousand branches and uh, almost more than one thousand uh, crores of net profit. So the bank has grown substantially. So all these could be possible because of the uh, fantastic support uh, given from each one of you, including the uh, family members of Karnataka Bank.
ನಿವೃತ್ತಿ ಹೊಂದಿದ ಉದ್ಯೋಗಿಗಳನ್ನು ಕೂಡ ಕರೆಸಿ ಗೌರವಿಸುವ ಸಂಪ್ರದಾಯ ಅಳವಡಿಸಿಕೊಂಡಿರುವ ಬ್ಯಾಂಕ್ ನಿವೃತ್ತಿ ನಂತರ ನಮಗೆ ಅನ್ನ ನೀಡುತ್ತಿದೆ. ಇಂಥ ಬ್ಯಾಂಕ್ಗಳು ನೂರು ವರ್ಷ ಅಲ್ಲ, ಸಾವಿರಾರು ವರ್ಷ ಬೆಳೆಯಲಿ ಎಂದು ಪ್ರತಿಭಾ ವಿನಯ್ ಹಾರೈಸಿ ಮಾತನಾಡಿದರು.
ಇವತ್ತು ಈ ಬ್ಯಾಂಕ್, Karnataka ಬ್ಯಾಂಕಿನಲ್ಲಿ ಒಂದು ಈ ಆಚರಣೆಯ ಸಂಭ್ರಮ ನೋಡಿದ್ರೆ, ಬ್ಯಾಂಕಿನಲ್ಲಿ ಸಂಭ್ರಮವನ್ನು ನಾನು ನೋಡಿರ್ಲಿಲ್ಲ ಇಷ್ಟು ದಿವಸ. ಈ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಸಂಭ್ರಮ ಪಡ್ತಿರೋದು ನೋಡಿದ್ರೆ ನನಗೂ ತುಂಬಾನೇ ಖುಷಿ ಆಯಿತು. ಈ ಒಂದು ಸುಸಂದರ್ಭ ಅಂತ ಹೇಳಿದ್ರೆ Karnataka ಬ್ಯಾಂಕು ಒಂದು ಸಂಭ್ರಮವನ್ನ, ನೂರು ವರ್ಷದ ಸಂಭ್ರಮವನ್ನ ಇವತ್ತು ಆಚರಣೆ ಮಾಡ್ತಾ ಇದೆ. ಈ ಒಂದು ಸಂತೋಷದಲ್ಲಿ ಪಾಲ್ಗೊಳ್ಳಿಕ್ಕೆ ನಾವೆಲ್ಲ ತುಂಬಾ ಅರ್ಹರಾಗಿದ್ದೇವೆ. ಯಾಕೆ ಹೇಳಿದ್ರೆ ನಮ್ಮ ಜೀವನದ ದಾರಿಯನ್ನ, ಮಾರ್ಗವನ್ನ ಸುಲಭವಾಗಿಸಿದಂತ ಒಂದು ಬ್ಯಾಂಕು. ಇವತ್ತಿಗೂ ಇಲ್ಲಿ ನಮ್ಮ ಮನೆಯವರು ಒಂದು ವರ್ಕನ್ನು ಮಾಡ್ತಾ ಇದ್ರು, ಡ್ಯೂಟಿಯಲ್ಲಿದ್ರು. ಅವರು ಸಹ ಒಂದು ನಿವೃತ್ತಿ ಜೀವನದಲ್ಲಿ ಅವರ ಅವರ ಪೆನ್ಷನ್ ಅನ್ನು ನಾನು ತಗೊಳ್ತಾ ಇದ್ದೀನಿ. ಆ ಒಂದು ಅನ್ನವನ್ನು ನೀಡುವಂತ ಬ್ಯಾಂಕು. ಈ ಒಂದು ಬ್ಯಾಂಕ್ ಎಲ್ಲ ಒಂದು ಸರ್ವಿಸ್ನಲ್ಲಿ ಆಗಿರ್ಬೋದು, ಒಂದು ಎಲ್ಲ ಫೆಸಿಲಿಟೀಸ್ ಆಗ್ಬೋದು, ಒಂದು ಹೆಸರನ್ನು ಪಡೆದಿರುವಂತ ಬ್ಯಾಂಕ್.
Karnataka ಬ್ಯಾಂಕ್ ನಡೆದು ಬಂದ ಹಾದಿ ಹಾಗೂ ಪ್ರಗತಿಯ ಮಾಹಿತಿಯನ್ನು ಸಹೋದ್ಯೋಗಿಗಳೊಂದಿಗೆ ಉಜ್ವಲ್ ಪಡುಬದ್ರಿ ಹಂಚಿಕೊಂಡರು.
Karnataka ಬ್ಯಾಂಕಿನ ಬ್ಯಾಂಕ್ ಶುರುವಾಗಿ ಇಂದಿಗೆ ಅಂದರೆ ಅದು ಆಗ್ತಾ ಇರೋದು ನಾಡಿದ್ದು ಹದಿನೆಂಟಕ್ಕೆ ನೂರನೇ ವರ್ಷವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ನಾನು ನಮ್ಮ ನಮಗೆ ಅಂದರೆ ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ಹೆಮ್ಮೆ ಆಗ್ತಾ ಇದೆ. ನಾವು we are the part and parcel of ಪ್ರೆಷ ಇದು ಪ್ರೆಸ್ಟೀಜಿಯಸ್ Karnataka ಬ್ಯಾಂಕ್. ನಮಗೆ ನಮಗೆ ಇದೆಲ್ಲ ಸಂದಂಥ ಒಂದು ಗೌರವ ಮತ್ತು ಹೆಮ್ಮೆ ಅಂತ ನಾನು ಅನ್ಕೊಳ್ಳಿ ಹೇಳಲಿಕ್ಕೆ ಭಾವಿಸ್ತೇನೆ. ನಿಮಗೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಮ್ಮ ಬ್ಯಾಂಕ್ ಶುರುವಾಯಿತು. ಮೊದಲಿಗೆ ವ್ಯಾಸರಾಯ ಆಚಾರ್ಯ ಅವರು ಈ ಬ್ಯಾಂಕಿನ ಮುಖ್ಯವಾದ ಫೌಂಡರ್. Then ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಎಪ್ಪತ್ತೊಂಬತ್ತು ತನಕ the great person Suryanarayana Adiga ಅವರು ಚೇರ್ಮನ್ ಆಗಿ ಈ ಬ್ಯಾಂಕಿಗೆ ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ, ಆ ಸಮಯದಲ್ಲಿ Karnataka ಬ್ಯಾಂಕ್ ಹೆಚ್ಚಿನ ಒಂದು ಇದಕ್ಕೆ ಜನಬಳಕೆಗೆ ಬರ್ತದೆ. Karnataka ಬ್ಯಾಂಕ್ ಅಂತ ಹೇಳಿದ್ರೆ Karnataka ಸ್ಟೇಟ್ನಲ್ಲಿ ಮುಖ್ಯವಾಗಿ ಜನಬಳಕೆಗೆ ಬರ್ತದೆ. ತದನಂತರದಲ್ಲಿ ಎಕ್ಸ್ಪ್ಯಾನ್ಷನ್ ಅಂದರೆ ಭಾರತದಾದ್ಯಂತ ಈ ಬ್ಯಾಂಕ್ ಮುಂದುವರಿತಾ ಹೋಗ್ತದೆ. ಇಂದಿಗೆ ನಮ್ಮ ಬ್ಯಾಂಕಿನ ಒಟ್ಟು ಶಾಖೆ ಒಂಬೈನೂರ ಹದಿನೈದು.
Karnataka ಬ್ಯಾಂಕ್ ಕಟ್ಟಿ ಬೆಳೆಸಿ ಅಗಲಿದ ಮುಖ್ಯಸ್ಥರಿಗೆ ಒಂದು ನಿಮಿಷ ಮೌನ ವಹಿಸಿ ಗೌರವ ಸಲ್ಲಿಸಲಾಯಿತು. Karnataka ಬ್ಯಾಂಕ್ನ ಉದ್ಯೋಗಿಗಳಿಗೆ, ನಿವೃತ್ತ ನೌಕರರಿಗೆ ನೆನಪಿನ ಕಾಣಿಕೆ ನೀಡಲಾಯಿತು. ಕಾರ್ಯಕ್ರಮವನ್ನು ಜೆನಿಫರ್ ನಿರೂಪಿಸಿ ಪೂರ್ಣಿಮಾ ಪ್ರಾರ್ಥಿಸಿದರು. ಕಾರ್ಯಕ್ರಮದಲ್ಲಿ ಉಪ ಪ್ರಬಂಧಕರಾದ ಗಿರಿಧರ್, ಈರಪ್ಪ, ಯಶಸ್ವಿನಿ, ಸುಚಿತ್ರಾ, ದೀಪ್ತಿ, ಮಾಧವಿ, ಸ್ವಾತಿ, ವೆಲೇರಿಯನ್ ಡಿಸೋಜಾ, ಕೃಷ್ಣ ಪ್ರಸಾದ್, ಮಂಜುನಾಥ್, ವಿಜಯ್ ಕುಮಾರ್, ಅನಿಲ್ ಆನಂದ್, ವಿಜಯ್, ಬ್ಯಾಂಕಿನ ಸಿಬ್ಬಂದಿ ವರ್ಗದ ಕುಟುಂಬಸ್ಥರು ಉಪಸ್ಥಿತರಿದ್ದರು.